ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಆರಾಧನಾ ಎದೆ ಜಲ್ಲನಿಸು ಸುದ್ದಿ ಬಿದ್ದೇ ಬಿಡ್ತಾ ಆರಾಧನಾಗೆ. ಆ ಕಡೆ ಸಮಾಧಿ ಆಗಿರೋ ಅಮ್ಮುವಿನ ಸತ್ಯ ಅಜ್ಜಿಗೆ ಗೊತ್ತದೆ. ಹಾಗಿದ್ರೆ ಅಜ್ಜಿ ಅಮ್ಮುವಿನ ಸಮಾಧಿ ಸತ್ಯನ ಆಚೆ ತೆಗೆದುಬಿಟ್ರ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ಆರಾಧನಾನ ವಟಾರ ಕರ್ಕೊಂಡು ಬಂದಿದ್ದಾರೆ. ವಟಾರ ಕರ್ಕೊಂಡು ಬಂದಾಗ ಒಂದು ಘಟನೆ ನಡೀತು. ಅಮ್ಮು ಸುಶಾಂತ್ ಕೈಗೆ ಸಿಕ್ತಿದ್ಲು ಅಂತ ಹೇಳ್ಬೋದು. ವಟಾರಕ್ಕೆ ಹೋಗಿರೋದ್ರಿಂದ ಮನೇಲಿ ಅಜ್ಜಿ ಇದ್ದಾರೆ, ಮುಗ್ಸೋಕ್ಕಾಗಲ್ಲ ಅಂತ ಅನ್ಕೊಂಡಂತ ಅಮ್ಮು ಗಣಪತಿ ಅಂಕಲ್ ಸಜೆಷನ್ನ ತಗೊಂಡಿದ್ದೆ. ಮಹೇಶ್ಗೆ ಕಾಲ್ ಮಾಡಿ ಅವರನ್ನ ಸುಪಾರಿನ ಕೊಡ್ತಾಳೆ. ಹಾಗಾಗಿ ಇಲ್ಲಿ ಮಹೇಶ್ಗೆ ಕಾಲ್ ಬಂದದ ಕಾಲ್ ಸುಶಾಂತ್ಗೆ ಗೊತ್ತಾಗತ್ತೆ. ಅವನ ತಲೆಲಿ ಜಸ್ಟ್ ಅಕ್ಕ ಯಾಕೆ ಕಾಲ್ ಮಾಡಿದ್ಲು, ಯಾಕೆ ಕಾಲ್ ಮಾಡಿದ್ಲು ಅನ್ನೋದಷ್ಟೇ ಓಡ್ತದೆ. ಆರಾಧನಾನು ಕೂಡ ಕೇಳ್ತಾನೆ ಸುಶಾಂತ್, ಅಕ್ಕ ಯಾಕೆ ಕಾಲ್ ಮಾಡಿದ್ದು ಅಂತ. ಆರಾಧನಾ ಗೊತ್ತಿಲ್ಲ ಅಂದಾಗ ಆದರೂ ಕೂಡ ಮಹೇಶ್ ಸರ್ಗೆ ಯಾಕೆ ಕಾಲ್ ಮಾಡಿದ್ದು ಅಕ್ಕ ಅನ್ಕೋತಿದ್ದಾಗೆ ಅವರೇ ಅಲ್ವಾ ಅವ್ರಿಗೆ ಕೆಲಸ ಕೊಟ್ಟಿದ್ದು, ಆ ವಿಷಯವಾಗಿ ಏನೋ ಕೇಳೋಕಿರ್ಬಹುದು ಅಂತ ಹೇಳ್ತಾಳೆ. ಬಟ್ ಆರಾಧನಾಗೆ ಗೊತ್ತು ಖಂಡಿತ ಏನೋ ಮಸಲತ್ ಮಾಡ್ತಿರ್ಬೋದು. ಅವತ್ತು ಕೂಡ ಮಹೇಶ್ವರ್ನ ಮಹೇಶ್ ಸರ್ನ ಯೂಸ್ ಮಾಡಿಕೊಂಡು ನಮ್ಮಿಬ್ಬರನ್ನ ದೂರ ಮಾಡಬೇಕು ಅಂತ ಅಮ್ಮಲ ನೋಡಿದ್ಲು. ಆದರೆ ಇವತ್ತು ಕೂಡ ಏನಾದರೂ ಕಿತಾಪತಿ ಮಾಡ್ತಿದ್ದಾಳೆ ಅಂತ ಅನ್ನಿಸ್ತಾ ಇದೆ. ತದನಂತರ ಅದೆಲ್ಲ ಆಗ್ತಾ ಇದ್ದಂತೆ ಈ ಕಡೆ ಮಹೇಶ್ ಅವರಂತೂ ಹೊರಗಡೆ ಗಾಡಿ ಹತ್ರ ನಿಂತ್ಕೊಂಡಿದ್ದಾರೆ. ಇವತ್ತಂತೂ ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ. ಇವತ್ತಂತೂ ಅಮಲ ಹೇಳಿದ ಕೆಲಸ ಆಗಿದೆ. ಖಂಡಿತ ಸುಶಾಂತ್ ಮತ್ತೆ ಆರಾಧನಾ ಜೀವ ಹಾರಿ ಹೋಗತ್ತೆ, ನನ್ನ ಶತ್ರು ಸಾಯ್ತಾಳೆ ಅಂತ ಫುಲ್ ಖುಷಿಯಾಗಿದ್ದಾರೆ. ಈ ಕಡೆ ಕಾರ್ ಬ್ರೇಕ್ ಫೇಲ್ಯೂರ್ ಮಾಡಿದ್ದಾರೆ ಮಹೇಶ್ ಅಂತ ಹೇಳ್ಬೋದು. ಅತ್ತ ಕಡೆ ಫುಲ್ ಅಮಲ ಖುಷಿಯಲ್ಲಿದ್ದಾಳೆ, ತನ್ನ ಪ್ಲಾನ್ ವರ್ಕೌಟ್ ಆಗುತ್ತೆ ಅಂತ. ಆ ಕಡೆ ಅಜ್ಜಿ ತಮ್ಮ ಎಲೆ ಅಡಿಕೆದು ಒಂದು ಕುಟ್ಟನ್ಗೆನ ಈ ಕಡೆ ಅಮ್ಮನ ಕರೆದಿದ್ದೆ. ಈ ಕಡೆ ಮೊದಲು ಇದನ್ನು ಕ್ಲೀನ್ ಮಾಡ್ಕೊಂಡು ತೊಗೊಂಡ್ ಬಾ ಅಂತ ಹೇಳ್ತಾರೆ. ಏನಜ್ಜಿ ನಾನು ಕ್ಲೀನ್ ಮಾಡಬೇಕಾ? ಇಲ್ಲಪ್ಪ, ಯಾವುದೇ ಕಾರಣಕ್ಕೂ ನಾನು ಇದನ್ನೆಲ್ಲ ಕ್ಲೀನ್ ಮಾಡಲ್ಲ ಅಂದಾಗ ಯಾಕೆ ಮಾಡಲ್ಲ ನೀನು? ನಾನು ಹೇಳ್ತಿದ್ದೇನೆ ಮಾಡಬೇಕು ಅಂದರೆ ಮಾಡಬೇಕಷ್ಟೇ, ಮಾಡು ಸುಮ್ಮನೆ ಅಂತ ಹೇಳ್ತಾರೆ. ಯಾಕೆ ಮಾಡಬೇಕು ನಾನು? ನಾನು ನಿಮ್ಮ ಮನೆಯವಳು, ನಾನು ಇದನ್ನೆಲ್ಲ ಮಾಡೋದಿಲ್ಲ. ಈ ಮನೇಲಿ ಎಷ್ಟು ಜನ ಕೆಲಸದವ್ರು ಇದ್ದಾರೆ, ಯಾರ ಹತ್ರನಾರು ಬೇಕಿದ್ರೆ ಕೇಳಿ ಮಾಡಿಸ್ಕೊಳ್ಳಿ. ನೀವೇ ಅದು ಯಾರನ್ನೂ ಸುಬ್ಬಿ ಅಂತ ನಿಮ್ಮ ಕೆಲಸ ಮಾಡೋಕ್ಕೆ ಕರ್ಸ್ಕೊಂಡಿದ್ರ ಅಲ್ವಾ, ಅವಳ ಹತ್ರ ಬೇಕಿದ್ರೆ ಮಾಡಿಸ್ಕೊಳ್ಳಿ. ಆದರೆ ಇದನ್ನೆಲ್ಲ ಮಾಡೋ ಕರ್ಮ ನನಗೆಲ್ಲ, ನಾನಂತೂ ಮಾಡೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಸುಬ್ಬಿನೇ ಬರ್ತಾಳೆ. ಏನಜ್ಜಿ ಏನು ಗಲಾಟೆ ಆಗ್ತದೆ? ಅಯ್ಯೋ ಇದನ್ನೆಲ್ಲ ಕ್ಲೀನ್ ಮಾಡಬೇಕಾ? ಸರಿ ಬಿಡಿ ನಾನೇ ಮಾಡ್ತೀನಿ. ಏನೋ ಅವ್ರ ಮನಸ್ಸೇ ಕೊಳಕು ಹೋಗಿದೆ ಅಂತ ಕೊಳಕು ಮನಸ್ಸಿರೋರು ಇದನ್ನೆಲ್ಲ ಶುದ್ಧಿ ಮಾಡಿದ್ರೆ ಶುದ್ಧಿ ಆಗತ್ತಾ ಅಂತ ಹೇಳ್ತಿದ್ದಾರೆ. ಇದರಿಂದ ಅಮ್ಮಗೆ ನಾಡ್ತಾಗ ಆಗ್ಬಿಡುತ್ತೆ. ಏನು ಮಾತಾಡ್ತಿದ್ಯಾ ನೀನು, ಮಾತಿನ ಮೇಲೆ ನಿಗಾ ಇರಲಿ ಅಂದಾಗ ಅಯ್ಯೋ ಕುಂಬಳಕಾಯಿ ಕಳ್ಳ ಹೆಗ್ಲು ಬಿಟ್ಟು ನೋಡ್ಕೊಂಡ್ರಂತೆ. ನನಗೇನೋ ಮಾತಿಗೆ ಗಾದೆ ಮಾತು ಬಂತು, ಅದನ್ನು ಆಡ್ದೆ ಅಪ್ಪ, ಅದಕ್ಕೆಲ್ಲ ನೀವ್ಯಾಕೆ ಈ ರೀತಿ ಆಡ್ತಿದ್ರಾ ಅಂತ ಹೇಳ್ತಿದ್ರೆ ಈ ಕಡೆ ಅಮಲ ಅಂತೂ ಫುಲ್ ಸಿಟ್ಟಾಗ್ಬಿಟ್ಟಿದ್ದಾಳೆ. ಜೊತೆಗೆ ಈ ಕಡೆ ಅಜ್ಜಿ ನೀವು ಏನು ನಡ್ಕೋತಿದ್ರ ಖಂಡಿತ ಅದು ಸರಿ ಇಲ್ಲ ಅಂತಿದ್ರೆ ನೀನು ನನ್ನ ಹತ್ರ ಹೇಳ್ತಿದ್ಯಾ ಸರಿ ಇಲ್ಲ ಹಾಗೆ ಹೇಗೆ ಅಂತ. ನನಗೆಲ್ಲ ಕೂಡ ಗೊತ್ತು, ನೀನು ಏನು ಅನ್ನೋದು ಗೊತ್ತು, ನೀನು ಕೆಟ್ಟು ಹುಳ ಅನ್ನೋದು ಗೊತ್ತು ಅಂತ ಹೇಳ್ತಿದ್ದಾರೆ. ಜೊತೆಗೆ ಎಂಜ್ಲೆಲ್ಲ ಎತ್ತೋ ಕರ್ ಕರ್ಮ ನನಗಿಲ್ಲ ಅಂದಾಗ ಏನು ಎಂಜ್ಲೆತ್ತೋ ಕರ್ಮ ನಿನಗಿಲ್ವಾ? ನೀನಿರೋದೇ ಕಂಡೋರ್ ಮನೇಲಿ, ಈ ಮನೆ ನಿಂದ ನಿಂದು ಅಂತ ಅನ್ಕೊಳ್ಳೋಕೆ ಮತ್ತೊಬ್ರು ಹಾಕೋ ಎಂಜಲನ್ನ ತಿನ್ಕೊಂಡು ಬಿದ್ದಿರೋಳು ನೀನು. ಅಂಥದ್ರಲ್ಲಿ ನೀನೇನು ಮಾತಾಡೋದು ಅಂತಿದ್ರೆ ಅಜ್ಜಿ ನಿಮ್ಮದು ಅತಿ ಆಗ್ತದೆ, ನಾನಂತೂ ಸುಮ್ಮನೆ ಇರೋದಿಲ್ಲ, ತುಂಬ ಅತಿಯಾಗಿ ನಡ್ಕೋತಿದ್ರ ಅಂತ ಹೇಳ್ತಿದ್ರೆ ಏನು ಅತಿಯಾಗಿ ನಡ್ಕೋತಿರೋದು, ನಿನಗಿಂತ ಏನು ಅತಿಯಾಗಿ ನಡ್ಕೋತಿಲ್ಲ. ಬೇರೆಯವ್ರ ಮನೇಲಿ ಎಂಜಲನ್ನ ತಿನ್ಕೊಂಡು ಬಿದ್ದಿದ್ಯಾ, ಅವ್ರು ನಿನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ ಮನೆಗೆ ದ್ರೋಹ ಬಗಿಬೇಕು ಅಂತ ನೀನು ಎಷ್ಟೆಲ್ಲ ಮಾಡಿದ್ಯಾ ಅಂತ ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಖಂಡಿತ ನಿನ್ನ ಕಳ್ಳ ಮುಖವಾಡನ ಎಲ್ಲರ ಮುಂದೆ ಬಯಲು ಮಾಡೋ ತನಕ ನಾನಂತೂ ಸುಮ್ಮನೆ ಇರೋದಿಲ್ಲ. ನಾನು ಬಂದಿರೋದೇ ಅದೇ ಕಾರಣಕ್ಕೆ, ನಿನ್ನಂಥ ಕೆಟ್ಟ ಹುಳು ಯಾವುದೇ ಕಾರಣಕ್ಕೂ ಕೂಡ ಈ ಮನೆಯಲ್ಲಿ ಇರ್ಕೂಡ್ದು ಅಂತ ಅಜ್ಜಿ ಹೇಳ್ತಿದ್ರೆ ಈ ಕಡೆ ಅಮ್ಮು ಅಂತೂ ಸರಿ ಇಲ್ಲ ನೋಡಿ ಅಜ್ಜಿ ಆಮೇಲಂತೂ ಅಂತ ಹೇಳಿ ಎಚ್ಚರಿಕೆ ಕೊಡ್ತಿದ್ರೆ ಏನು ಆವಾಜ್ ಹಾಕೋದು ನೀನು ಅಂದಾಗ ಸರಿ ಆಯಿತು, ಏನು ಹೇಳಬೇಕು ಹೇಳ್ಕೊಳ್ಳಿ, ನನ್ಗೆ ಏನು ಮಾಡಬೇಕು ಅಂದಿದ್ಯೋ ಅದನ್ನ ನಾನು ಮಾಡ್ತೀನಿ, ನಿಮ್ಗದು ಗೊತ್ತು ಕೂಡ ಆಗೋದಿಲ್ಲ ಅಂತ ಹೇಳಿದ್ದೆ. ಅಷ್ಟರಲ್ಲಿ ಫೋನ್ ಬರತ್ತೆ, ಅಲ್ಲಿ ಮಹೇಶ್ ಸರ್ ಎಲ್ಲಾನು ಮಾಡಿದ್ದೀನಿ, ಕೆಲಸನ ಕಂಪ್ಲೀಟ್ ಆಯಿತು ನನ್ನ ವರ್ಕ್ ಅಂತ ಹೇಳ್ತಿದ್ದಾರೆ. ಇದನ್ನ ನೋಡಿದ್ದೆ ಅಮ್ಮು ಖುಷಿ ಆಗ್ಬಿಡ್ತಾಳೆ, ಏನು ಬೇಕಿದ್ರು ಮಾಡ್ಕೊಳ್ಳಿ, ನಿಮ್ಮಂಥವ್ರ ಹತ್ರ ಯಾರು ಮಾತನಾಡ್ತಾರೆ ಅಂತ ಹೇಳಿ ಹೋಗ್ಬಿಡ್ತಾಳೆ. ತದನಂತರ ಆ ಕಡೆ ಸುಶಾಂತ್ ಮತ್ತೆ ಆರಾಧನಾ ಇಬ್ರು ಕೂಡ ಟೆರೆಸ್ ಮೇಲೆ ಹೋಗಿದ್ದಾರೆ. ಟೆರೆಸ್ ಮೇಲೆ ಅವರಿಬ್ರು ಸವಿ ನೆನಪು ಹೇಗಿತ್ತು, ಜೊತೆಗೆ ಬಟ್ಟೆ ಹಾರಕಕ್ಕೆ ಬರ್ತಾ ಇದ್ದಿದ್ದು, ಜೊತೆಗೆ ಒಣಗಾಕಕ್ಕೆ ಬರ್ತಿದ್ದಿದ್ದು, ಅವರ ಸಮಸ್ಯೆಗಳ ಬಗ್ಗೆ, ಅಂತರ್ಪಟ ಕಂಪ್ನಿಗಳ ಬಗ್ಗೆ ಎಲ್ಲವನ್ನ ಕೂಡ ಮಾತನಾಡ್ತಿದ್ದಿದ್ದು, ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಾರೆ. ಹಾಗೆ ಪುರುಷಿಗಂತೂ ನಾನಿಲ್ಲಿ ಎಷ್ಟು ಅವನಿಗೆ ಸಜೆಷನ್ಸ್ ಕೊಟ್ಟಿದ್ದೀನಿ ಗೊತ್ತಾ, ಟಿಪ್ಸ್ ಕೊಟ್ಟಿದ್ದೀನಿ ಗೊತ್ತಾ ಅಂತ ಹೇಳ್ತಿದ್ದಾರೆ. ಆದ್ರೂ ರೀ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾನೆ, ಏನು ಅವ್ನು ನೆನಪಾಗ್ತದ್ಯಾ ನಿಮಗೆ ಅಂತ ಹೇಳಿ ರೇಗಿಸ್ತಿದ್ದಾರೆ. ತದನಂತರ ಈ ಕಡೆ ನಿಮ್ಗೊಂದು ಮುತ್ಕೊಡ್ಲಾ ಅಂದಾಗ ಏನು ಮಾತಾಡ್ತಿದ್ರ ನೀವು ಅಂತ ಆರಾಧನಾ ಕೇಳ್ತಿದ್ರ. ಹೌದು, ತುಂಬಾ ನೆನಪುಗಳಿದೆ ಅಲ್ವಾ ಇಲ್ಲಿ, ಆದ್ರೆ ಒಂದು ಮುತ್ತು ಆ ನೆನಪು ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಸರಿ ಅಂತ ಹೇಳ್ತಿದ್ದಾಗೆ ಹಣೆಗೆ ಮುತ್ತನ್ನು ಕೊಡಬೇಕು. ಅಷ್ಟರಲ್ಲಿ ಅವರ ಫ್ರೆಂಡ್ ಬಂದೇ ಬಿಡ್ತಾರೆ. ಬರ್ತಿದ್ದಾಗೆ ಅಯ್ಯೋ ನಾನು ಬ್ಯಾಡ್ ಟೈಮ್ಗೆ ಬಂದೆ ಅನ್ಸುತ್ತೆ ಅಂತ ಹೇಳ್ತಿದ್ದಾರೆ. ಅದು ನಾನು ಯಾಕೆ ಬಂದೆ ಅಂದರೆ ಎಲ್ಲರೂ ಕೂಡ ಔತಣಕ್ಕೆ ರೆಡಿ ಮಾಡಿಕೊಂಡು ಕಾಯ್ತಿದ್ದಾರೆ ನಿಮಗೋಸ್ಕರ, ಬನ್ನಿ ಅಂತ ಹೇಳಿದಾಗ ಸುಶಾಂತ್ ಮತ್ತು ಆರಾಧನಾ ಇಬ್ಬರು ಕೂಡ ಕೆಳಗಡೆ ಹೋಗ್ತಾರೆ. ಅಷ್ಟರಲ್ಲಿ ಮಹೇಶ್ ಕಾರ್ ಹತ್ರ ಇರುವುದನ್ನ ನೋಡಿದ್ದ ಈ ಕಡೆ ಆರಾಧನಾ ಮಹೇಶ್ ಸುಶಾಂತ್ ಇಬ್ರು ಕೂಡ ಮಹೇಶ್ ಅವ್ರ ಹತ್ರ ಹೋಗ್ತಾರೆ. ಏನಿದು ನೀವು ಇಲ್ಲಿ ಯಾಕೆ ನಾನು ನಿನ್ ಕಾರ್ ಹತ್ರ ನಿಂತಿದ್ರ ಅಂದಾಗ ಅಯ್ಯೋ ಹೊಸಾದೇನು ಅಂತ ನೋಡೋಕ್ ಬಂದೆ ಅಂದಾಗ ಇದು ಹಳೇದೆ, ನೀವೇ ತುಂಬಾ ಬಾರಿ ಇದನ್ನ ಓಡಿಸಿದ್ರಲ್ಲ ಅಂದಾಗ ಅಯ್ಯೋ ದೂರದಿಂದ ಆ ರೀತಿ ಅನ್ನಿಸ್ತು, ಅದಕ್ಕೋಸ್ಕರ ನೋಡೋಕ್ ಬಂದೆ ಅಂತ ಹೇಳ್ತಾರೆ. ಹೌದು, ಕೈಯಲ್ಲಿ ಏನಕ್ಕೆ ಸ್ಪ್ಯಾನರ್ ಇಟ್ಕೊಂಡಿದ್ದಾರೆ ಅಂದಾಗ ಅಯ್ಯೋ ಯಾವುದೋ ಹುಡುಗ ತಗೊಂಡು ಹೋಗಿದ್ದ ತಂದು ಕೊಟ್ರು ಅಂತ ಹೇಳ್ತಾರೆ. ಹೌದು, ನನ್ನ ಅಕ್ಕ ಯಾಕೆ ಕಾಲ್ ಮಾಡಿದ್ಲು ಅಂತ ಸುಶಾಂತ್ ಮಹೇಶ್ ಸರ್ನ ಕೇಳಿದಕ್ಕೆ ಅಯ್ಯೋ ನಿಮ್ಮ ಅಕ್ಕನ ನಿಮ್ಮ ಅಕ್ಕ ನಾನು ನಿಮ್ಮನ್ನ ಮತ್ತೆ ಆರಾಧನಾನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳೋಕೆ ಕಾಲ್ ಮಾಡಿದ್ರು ಅಂತದಾಗೆ ಈ ಕಡೆ ಆರಾಧನಾಗೆ ನೋಡಿದ್ಯಾ ನನ್ನ ಅಕ್ಕ ಎಂಥ ಅದೃಷ್ಟ ಮಾಡಿದ್ದೀನಿ ಅಂತ ಅಕ್ಕ ಸಿಗೋದಕ್ಕೆ, ಎಷ್ಟು ಚೆನ್ನಾಗಿ ನನ್ನ ಕೇರ್ ಮಾಡ್ತಾಳೆ ಅಂದಾಗ, ಹೌದೌದು ಇಂಥ ಸೊಸೆ ಅಕ್ಕ ಸಿಗೋದಕ್ಕೆ ನೀವು ಪುಣ್ಯ ಮಾಡಿದ್ದೆ ರಾಜಲಕ್ಷ್ಮಿ, ಖಂಡಿತ ಯಾರಿಗೂ ಕೂಡ ಸಿಗೋದಿಲ್ಲ ಅಂತ ತುಂಬ ಸರ್ಕಾಸ್ಟಿಕ್ ಆಗಿ ಮಾತನಾಡ್ತಿದ್ದಾರೆ ಈ ಕಡೆ ಮಹೇಶ್ ಸರ್ ಅಂತ ಹೇಳ್ಬೋದು. ಈ ಕಡೆ ಆರಾಧನೆಗೆ ಫುಲ್ ಅನುಮಾನ, ನಿಜವಾಗ್ಲೂ ಕೂಡ ಮಹೇಶ್ ಸರು ಹೇಳಿದ್ದು ನಿಜನಾ, ಅಮಲ ಅಂತೂ ಅಂತ ಮನಸ್ಥಿತಿ ಅವಳೇ ಅಲ್ಲ, ಅಂಥದ್ರಲ್ಲಿ ಅವಳು ಹೇಳೋಕ್ ಸಾಧ್ಯ ಇಲ್ಲ, ಏನಾದರೂ ನಡೀತಿರ್ಬೋದಾ ಅಂತ ಅನ್ಕೋತಿದ್ದಾಳೆ. ಇತ್ತ ಇದೆಲ್ಲವೂ ಆಗೋದ್ರ ಜೊತೆಗೆ ನಂತರ ಎಲ್ಲರೂ ಕೂಡ ಊಟ ಮಾಡಲಿಕ್ಕೆ ಮನೆಗೆ ಹೋಗ್ ಒಳಗಡೆ ಹೋಗ್ತಾರೆ. ಸುಶಾಂತ್ ಮತ್ತೆ ಆರಾಧನೆ ಇಬ್ರು ಕೂಡ ಒಂದೇ ಎಲ್ಲೆಲ್ಲಿ ಊಟ ಮಾಡಬೇಕಾಗಿದೆ. ಎಲ್ಲರೂ ಕೂಡ ವಟಾರದವರು ಸೇರ್ಕೊಂಡಿದ್ದೆ, ಇಬ್ರಿಗೂ ಕೂಡ ಒಂದೇ ಎಲೆಯಲ್ಲಿ ಊಟನ ಬಡಿಸಿ ಇಬ್ರು ಕೂಡ ಕೈ ತುತ್ತನ ಮಾಡಿ ಸ್ವೀಟ್ನ ತಿನ್ನಿಸೋ ರೀತಿ ಮಾಡ್ತಿದ್ದಾರೆ. ಅದ್ರ ನಡುವೆ ಬಾಗಿನ ಕೊಡಬೇಕಾಗಿದೆ. ರೇವತಿಯವರು ಚಿನ್ನದ ಬಳೆಯನ್ನ ಕೊಟ್ಟಾಗ ಏನಮ್ಮ ಇದೆಲ್ಲ ಅಂದಾಗ, ಇದು ಕಡಿಮೆನೇ ಆಯಿತು ಮಗಳೇ, ನೀನು ನಮಗೋಸ್ಕರ ಎಷ್ಟೆಲ್ಲ ದುಡ್ದಿದ್ಯಾ, ನಿಜ ಹೇಳಬೇಕು ಅಂದರೆ ನಾವು ಮದುವೆ ಮಾಡಬೇಕಿತ್ತು, ಅಂಥದ್ರಲ್ಲಿ ನೀನೇ ಮದುವೆ ಆಗ್ಬಿಟ್ಟೆ, ಅಂಥದ್ರಲ್ಲಿ ಇದನ್ನು ಕೊಡಲಿಲ್ಲ ಅಂದರೆ ಖಂಡಿತ ತಪ್ಪಾಗುತ್ತಮ್ಮ, ದಯವಿಟ್ಟು ನಿಮ್ಮಮ್ಮನ ತವರ ಮನೆ ಅನ್ನೋದಕ್ಕೋಸ್ಕರನಾದರೂ ತೆಗೆದುಕೋ ಅಂತಿದ್ದಾಗ ಈ ಕಡೆ ಆರಾಧನ ತೆಗೆದುಕೊಳ್ಳೋಕೆ ಹೋದ ತಕ್ಷಣ ಮಹೇಶ್ವರು ಬಂದಿದ್ದೆ ಎಲ್ಲವನ್ನ ಕೂಡ ಚೆಲ್ಲಾಪಿಲ್ಲಿ ಮಾಡ್ಬಿಡ್ತಾರೆ. ಏನೇ ಅನ್ಕೊಂಡಿದ್ದೆ, ಈ ಬಳೆನ ನನ್ನ ನನ್ನ ಮಗಳನ್ನ ಕಷ್ಟಪಟ್ಟು ನನ್ನ ಮಗಳಿಗೋಸ್ಕರ ಮಾಡಿದ್ದು, ಇವಳಿಗೆ ಯಾಕೆ ಕೊಡ್ತಾ ಇದ್ಯಾ, ಇವಳು ಆರಾಮಾಗೇ ಇದ್ದಾಳೆ, ಮ ಬರ್ತಾಳೆ, ಡಿವೋರ್ಸ್ ಕೊಡ್ತಾಳೆ, ಡಿವೋರ್ಸ್ ದುಡ್ಡು ಬರುತ್ತೆ, ನಮ್ಮ ಜೀವನ ಸರಿ ಹೋಗುತ್ತೆ, ಇಲ್ಲಾಂದ್ರೆ ಕೆಲ್ಸಕ್ಕೆ ಹೋಗಿ ನಮ್ ಸಾಕ್ತಾಳೆ ಅಂತ ಅನ್ಕೊಂಡ್ರೆ ಹತ್ತು ತಲೆ ಮಾರ ಆಗಷ್ಟು ದುಡ್ಡಿದೆ, ಅವಳಲ್ಲಿ ಅಚ್ಚುಕಟ್ಟಾಗೆ ಇರ್ತಾಳೆ, ಅವಳಿಗೇನಿದ್ರ ಅವಶ್ಯಕತೆ ಇದೆ ಅಂತಿದ್ದಾರೆ. ತಾಯಿ ಮನೆದು ಎಂತಿದ್ರು ಕೂಡ ತಾಯಿ ಮನೆದು ಯಾವತ್ತಿದ್ರು ಕೂಡ ವ್ಯಾಲ್ಯೂಸ್ನ ಏನಿದೆ ಅಂತ ನೋಡಬೇಕು ಹೊರತು ಅದರ ನೆಟ್ವರ್ತ್ ಬಗ್ಗೆ ಮಾತನಾಡ್ಕೂಡ್ದು. ಆದರೆ ಇಲ್ಲಿ ಮಹೇಶ್ ಸರ್ ಆ ಒಂದು ದುಡ್ಡಿನ ಬಗ್ಗೆ ಮಾತನಾಡ್ತಿದ್ದಾರೆ. ಆದರೆ ಆರಾಧನಾ ಅಲ್ಲಿ ಆ ಒಂದು ಬಳಿಯ ಒಂದು ಮಹತ್ವ, ಬಂಧನದ ಬಗ್ಗೆ ಬಂಧನದ ಬಗ್ಗೆ ಬಾಂಧವ್ಯದ ಬಗ್ಗೆ ಮಾತನಾಡ್ತಿದ್ದಾರೆ. ತದನಂತರ ಈ ಕಡೆ ಊಟ ಮಾಡೋ ಸಮಯದಲ್ಲಿ ಕೂಡ ಒಂದು ಹಿಂಟ್ ಕೊಟ್ಟಿದ್ರು ಮಹೇಶ್ ಅವರು. ಮಹೇಶ್ ಸರ್ ಊಟ ಮಾಡಿ ಹೊಟ್ಟೆ ತುಂಬ, ಇದೇ ಕೊನೆ ಊಟ ಅಲ್ವಾ, ಇದೇ ಲಾಸ್ಟ್ ಊಟ ನಿಮ್ಮದು ಅಂತ ಎಲ್ರಿಗೂ ಕೂಡ ಗಾಬರಿ ಆಗಿದ್ರು. ಈ ಕಡೆ ಆರಾಧನಾಗಂತೂ ಎದೆ ಜಲ್ಲಂದೋಯ್ತು. ಆದರೆ ಒಂದು ಸಣ್ಣ ಕುಳ್ ಸುಳಿವು ಇಲ್ಲಿ ಆರಾಧನಾನ ಎಚ್ಚರಿಸುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಹಾಗಿದ್ರೆ ಮುಂದೇನಾಗುತ್ತೆ? ಇದರ ನಡುವೆ ಈ ಕಡೆ ಅಜ್ಜಿ ಅಮ್ಮಗೂ ಒಂದು ಸತ್ಯ ಹೇಳಿದ್ರು, ಯಾವುದೋ ಟೈಮಲ್ಲಿರೋ ದ್ವೇಷನ ಮನಸ್ಸಲ್ಲಿ ಇಟ್ಕೊಂಡಿದ್ದೆ ನೀನು, ಈ ರೀತಿ ನಡ್ಕೋತಿ, ಅದನ್ನೆಲ್ಲ ಬಿಟ್ಟು ಇರದೆ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಜಿದ್ದನ್ನ ಸಾಧಿಸ್ತಾ ಇದೀಯ ನೀನು ಅಂತ ಹೇಳ್ತಿದ್ರೆ, ಏನು ದಯವಿಟ್ಟು ಅದ್ರ ಬಗ್ಗೆ ಮಾತಾಡಬೇಡಿ, ಅದು ಎಂದೋ ಸಮಾಧಿ ಆಗಿರೋ ವಿಷಯ, ಅದನ್ನ ತೆಗಿಬೇಡಿ ಅಂತ ಹೇಳ್ತಿದ್ದಾಳೆ. ತೆಗಿಬಾರ್ದ? ಯಾಕೆ? ತೆಗ್ದೇ ತೆಗಿತೀನಿ, ನನ್ಗೆ ಎಲ್ಲವೂ ಕೂಡ ಗೊತ್ತದ, ಎಲ್ಲಾನು ಕೂಡ ರಿವೀಲ್ ಮಾಡ್ತೀನಿ ಅಂತಿದ್ದಾರೆ. ಹಾಗಿದ್ರೆ ಇಲ್ಲಿ ಅಮ್ಮುವಿನ ಸಮಾಧಿಲಿ ಹೂತ್ ಹೋಗಿರುವ ಆ ಸತ್ಯ ಏನು? ಆರಾಧನಾ ಎದೆ ಜಲ್ಲೊಂದು ಹೋಯ್ತು. ಹಾಗಿದ್ರೆ ಕಾರಲ್ಲಿ ಹೋಗುವ ಆರಾಧನಾ ಸುಶಾಂತ್ಗೆ ಆಕ್ಸಿಡೆಂಟ್ ಸಂಭವಿಸುತ್ತಾ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡಿ.